ಸಬ್ಸ್ಕ್ರೈಬ್ ಮಾಡಿ ಇಡೋಣ, ಯಾರು ಬರೋನು ಲೈವ್. ಸಬ್ಸ್ಕ್ರೈಬ್ ಮಾಡತ್ತೇಳಿ ಹೊಸದು ಆಪ್ಷನ್ಸ್ ಐತಿ.
ಏನು?
ಸಬ್ಸ್ಕ್ರೈಬ್ ಮಾಡಿಟ್ರೆ ಸಬ್ಸ್ಕ್ರೈಬ್ ಇದ್ದ ಮಾಡಿದ್ರೂ ಅಟ್ಟ ಬರುತ್ತೆ ಒಳಗೆ, ಇಲ್ಲಂದ್ ಬರೋದು.
ಹ್ಞೂ. ಏನು ಬರ್ತದೆ?
ಲೈವ್ ರೀ.
ಹಾಂ ಹಾಂ.
ಹಾಂ, ಸಬ್ಸ್ಕ್ರೈಬ್ ಮಾಡೇ ಒಳಗೆ ಬರ್ಬೇಕು ಅವರು.
ಹಂಗೆ ಮಾಡಬಾರ್ದು ನೀವು.
ಹಾಂ.
ಊರಾಗ ಹಂಗೆ ಇಂಪಾರ್ಟೆಂಟ್ ಏನ್ರ ನಡಿಬೇಕ.
ಹಾಂ, ಅದೇ.
ಇಂಥದ್ರಾಗ ಲೈವ್ ಮಾಡ್ಬೇಕು.
ಹಾಂ, ಅದನ್ನ ಇಟ್ಕೊಂಡು ಇದು ಮಾಡೋಕೆ.
ಇಲ್ಲ, ಸೆಕೆಂಡ್ ಹ್ಯಾಂಡ್ ಒಂದು ಎರಡು ಮೂರು ಕ್ಯಾಮ್ರಾ ತೋರ್ಲಿ, ಲೈವ್ ಹಿಡಿದು ಬಿಡಾಕ.
ಹಾಂ.
ಲೈವ್.
ಹಾಂ.
ಇವ್ರು ಮಾಡ್ತಾರಲ್ಲ, ಕಬಡ್ಡಿ ಅಂತ ಲೈವ್ ಇಡ್ತಾರಲ್ಲ.
ಹಾಂ, ಅದೇ ಮಾಡಿ.
ಅಂತ ಅದನ್ನ ಮಾಡಿಬಿಡ್ದ. ಅದಕ್ಕೆಲ್ಲ ಪ್ರಾಕ್ಟೀಸ್ ಬೇಕಾಡ್ರಿ.
ಹಾಂ ಹಾಂ.
ಹೆಂಗತ್ತೀರಿ?
ಹಾಂ, ಪ್ರಾಕ್ಟೀಸ್ ಬೇಕಾಗತ್ತೆ.
ಯಾಕಂದ್ರೆ ಅದನ್ನ ಇದು ಮಾಡಿ ತೋರಿಸ್ಬೇಕಲ್ಲ ವಾಪಸ್.
ಭಾಳ.
ಗೆರಿ ಮುಟ್ಟ್ಯಾನಿಲ್ಲ ತೋರಿಸ್ಲಿಲ್ಲ ಅಂದ್ರೆ ಹಂತಿಗೆ ಬರ್ತೀವ.
ಹಾಂ, ರಿಲೇ ರಿಪ್ಲೇ ತೋರಿಸ್ಬೇಕು.
ರಿಪ್ಲೇ ರಿಪ್ಲೇ ಐತೆ, ಆಟೋಗಾರ ಹೇಳ್ಕೊಂಡ್ಬಿಡ್ತಾನೆ.
ರಾಮಚಂದ್ರ ಅಂತ. ಹಾಂ, ಸಬ್ಸ್ಕ್ರೈಬ್ ಮಾಡಿಟ್ಟು ನೋಡ್ರಿ MK Nidoni ಅವ್ರೆ. ರಾಮಚಂದ್ರ ಪೂಜಾರಿ ಅವರು.
ನಮಸ್ಕಾರ ಬರಕ. ನಮಸ್ಕಾರ ನಮಸ್ಕಾರ ರೀ. ಹಾಂ, ಹೇಳ್ರಿ. ಏನು ಮಾಡ್ತೀರಿ ಒಟ್ಟು ನೀರು ತುಂಬ್ತಾನಲ್ಲ, ಅಲ್ಲೇ ಬಂದಾರ ತುಂಬ್ತಾರೆ.
ಹೇಳ್ರಿ ರಾಮಚಂದ್ರ ಪೂಜಾರಿ ಅವ್ರೆ, ಯಾವ ಊರ್ರಿ ಸರ್ ನಿಮ್ಮದು?
ಒಮ್ಮೆ ಒಂದು ರಾಜೋನಾಗ 10 ದಿನದಾಗ.
ಹಾಂ, ಇದ ಫಸ್ಟ್ ಟೈಮ್ ರೀ ಸಬ್ಸ್ಕ್ರೈಬ್ ಮಾಡಿಟ್ಟನ್ರಿ. ಯಾವ್ರಿ ಸರ್ ನಿಮ್ದು ರಾಮಚಂದ್ರ ಪೂಜಾರಿ ಅವ್ರೆ? ಅದು ಆಗಲೇ ಒಂದು ಮಿಸ್ಟೇಕ್ ಆಯ್ತು ರೀ, ಲೈವ್ ಡಿಲೀಟ್ ಮಾಡೀನಿ ರೀ. 38. ಚಾನಲ್ ಚೆಕ್ ಮಾಡ್ಲಕ್ಕ ಬರಲ್ಲ ರೀ. ಓ, ಎಲ್ಲಿ ಹೊಂಟ್ರಿ, ಎಲ್ಲಿ ಹೊಂಟ್ರಿ? <laughs> ಇವತ್ತೇನು ಬಂದಾರ್ರಿ ಮೆಹಬೂ ಅವರ ಕಾಮಿಡಿ ಚಲೋ ಆಗಿತ್ರ ಏನಿಲ್ಲ? ನಾಳೆ ರೀ ಶೂಟಿಂಗ್ ಯಾವ ಚಾಲೂ ರೀ? ಹಾಂ, ಸಬ್ಸ್ಕ್ರೈಬ್ ಮಾಡಿ ಇಟ್ಟನ್ರಲ್ಲ, ಸ್ವಲ್ಪ ಇದು ಆಗತ್ತೆ ರೀ. ಟೆಸ್ಟ್ ಮಾಡ್ಲತ್ತೀನಿ ರೀ. ಸಬ್ಸ್ಕ್ರೈಬ್ ಮೋಡ್ ಮಾಡಿದ್ರೆ ಯಾರು ಬರ್ತಾರೋ ಯಾರಿಲ್ಲ, ಹೊರಗಿನವ್ರಿಗೆ ನೋಡೋರಿಗೆ ಇದು ಮಾಡಲ್ಲ. 10 ಮಂದಿ ಇದ್ರಿ, ಲೈಕ್ ಇಲ್ಲ. ಲೈಕ್ ಮಾಡಿರಿ ಸರ್, ಲೈಕ್ ಮಾಡಿರಿ, ಲೈಕ್ ಮಾಡಿರಿ. ಇದ್ರ ಮ್ಯಾಗ ಸ್ಕ್ರೀನ್ ಮ್ಯಾಗ ಹೊಡ್ರಿ, ಒಂದೇ ಲೈಕ್ ಅದ ರೀ. ಹಾಂ, ಸ್ಕ್ರೀನ್ ಮ್ಯಾಗ ಹಿಂಗೆ ಇದು ಮಾಡಿರಿ ಸರ್. 2 ಲೈಕ್ ಆಯಿತು. ಇನ್ನು 14 ಮಂದಿ ಇದ್ರಿ, 14 ಲೈಕ್ ಇಲ್ಲ. ರಿಯಾಕ್ಷನ್ ಕೊಡ್ರಿ ಮಗ್ಲ, ರಿಯಾಕ್ಷನ್ ಹಾರ್ಟು ಇವು ಎಲ್ಲ ಸಿಂಬಲ್ ಅದ ನೋಡ್ರಿ. ನಿಮ್ಮ ಬೆಳಕಿನ ಬಾಜು ರೀ. 100% ಇಮೋಜಿ ಅವನ್ನೆಲ್ಲ ಕೊಡ್ಬೋದು ರೀ. ರಾಮಚಂದ್ರ ಪೂಜಾರಿ ಅವರೇ ಯಾವರು ಹೇಳಿರಿ, ಕಮೆಂಟ್ ಮಾಡಿರಿ. ಚಾಟ್ ಫಿಲ್ಟರ್ ಮಾಡ್ತೀನಿ ರೀ ನೋಡೋಣ. ಮೆಸೇಜ್ ಇಲ್ಲ ರಾಮಚಂದ್ರ ಪೂಜಾರಿ ಅವರೇ. 19 ಮಂದಿ ಬಂದ್ರಿ, ಲೈಕ್ ಎರಡು ಅದಾವು, ಲೈಕ್ ಮಾಡಿರಿ ಪಟ ಪಟ. ಹಿಂಗೆ ಆ ಮೋಡ ಬಾನಿಂದ ತೇಲಾಡುತ್ತಾ ಸಂತೋಷ ಆ ಮೋಡ ಬಾನಿಂದ ತೇಲಾಡುತ್ತಾ. Chat filter, top message. ನಮಸ್ಕಾರ ರೀ. ಅದು ಅಷ್ಟ ನಿಂತ್ಕೊಂಡು ಬಿಡ್ರಿ. ಆಲ್ ಮೆಸೇಜ್ ಆದರೂ ಬರವಲ್ವು. ಎಂಟು ಮಂದಿ ಇದ್ರಿ, ಎಂಟು ಮಂದಿ ಲೈಕ್ ಇಲ್ಲ. ಲೈಕ್ ಮಾಡಿರಿ ಪಟ್ ಪಟ ಹಿಂಗೆ ಬಡ್ರಿ ಹಿಂಗೆ. 20 ಮಂದಿ ಇದ್ರಿ ಸರ, ಲೈಕ್ ಮಾಡಿರಿ ಸರ. ಈ ಸ್ಕ್ರೀನ್ ಮ್ಯಾಗ ಒಂದು ಎರಡು ಸಲ ಬಡ್ರಿ ಸರ. 21 ಜನ, 21 ಲೈಕ್ ಆದರೆ ಸ್ಟಾರ್ಟ್ ಮಾಡ್ತೀನಿ ರೀ ಲೈವ್. ಏನಾರು ನಿಮ್ಮ ಪ್ರಶ್ನೆ ಇದ್ರೆ ಕೇಳ್ರಿ. ಯೂಟ್ಯೂಬ್ ಬಗ್ಗೆ ಇರ್ಬೋದು, ಏನಾರು ಇರ್ಬೋದು. ನಮ್ಮದು 15,000 ಸಬ್ಸ್ಕ್ರೈಬ್ ಆಯಿತು. ಆ ಟೈಮ್ದಾಗ ಒಂದು 10 ನಿಮಿಷ ಲೈವ್ ಮಾಡ್ಬೇಕಂತೇಳಿ ಬಂದಿರಿ. ಅಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಲ್ಲ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾರೋ ಅವರಿಗೆ ಅಷ್ಟೇ ಕಾಣುತ್ತೆ. ಇಲ್ಲಾಂದರೆ ಅದು ಚಾಟ್ ಮಾಡ್ಲಿಕ್ಕೆ ಬರಲ್ಲ. ಕಾಣುತ್ತೆ, ಆದರೆ ಚಾಟ್ ಮಾಡ್ಲಿಕ್ಕೆ ಬರಲ್ಲ ಇಷ್ಟು.
ಹ್ಞೂ, ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ. ಬರ್ಕೊಂಡ್ರು.
ಹೇಳೇನ್ರಿ, ಗುರುಗಳು ಫೋನ್ ಹಚ್ಚೀನಿ ರೀ.
ಹ್ಞೂ.
ಮತ್ತು ಏನು ಇದ್ದಿದ್ದು ಹೇಳ್ರಿ ಅಂತಾರೆ. ಹಿಂಗೆ ರೀ ಒಂದು ಸ್ವಲ್ಪ ಇರ್ತೈತೆ ರೀ ಖರ್ಚು.
ಹ್ಞೂ.
ಮತ್ತು ಅಂದಾರ ರೀ, ಟಿವಿ ಮಾಧ್ಯಮದವರು ಮತ್ತು ಅಂದಾರ ರೀ. ಹಿಂಗೆ ಹೇಳ್ರಿ.
ಹಾಂ, ಏನಂದ್ರೆ?
ಆಯ್ತಲ್ರಿ, ಏನು ಇದ್ದದ್ದು ಹೇಳ್ರಿ ಅಂದ್ರೆ.
ಈಗ 6ನೇ ತಾರೀಕು ಒಂದು ಕಾರ್ಯಕ್ರಮ ಐತ್ರಿ.
ಇನ್ನು ಮುಂದೆ ನೋಡ್ರಿ, ಅದು ಮುಂದ್ರಲ್ಲ ಐತೆ ನಮ್ಮದು 1ನೇ ತಾರೀಕು ಅಂದ್ರೆ ಮುಗಿದು ಬಿಡ್ತೈತೆ ರೀ. 6ನೇ ತಾರೀಕು ಮುಂದ್ರಲ್ಲ.
ಅಂದ್ರೆ 1ನೇ ತಾರೀಕು ಒಂದು ಇಲ್ಲಿ ಒಂದು ಕಾರ್ಯಕ್ರಮ ಐತ್ರಿ, ರಾಜ್ಯೋತ್ಸವದ ಅಜೆಂಡಾ ಇದು ಮಾಡೋತಿರಲ್ಲ.
ಹಾಂ ಹಾಂ.
ಒಂದು 26ಕ್ಕೆ ಚಲೋ ಆತಲ್ಲ ರೀ. ನಾಳೆ ಚಲೋ ಇರಲ್ಲ?
ಹಾಂ, ನಾಳೆ ಚಾಲು ರೀ.
ನಾಳೆ ಇಲ್ಲಿ ಬರ್ತಾರೆ ಬಬ್ಲು ಸರ್ ಏನು?
ನಾಳೆ ಬರೋ ಸರ್ ಬರ್ತಾರೆ.
ನಾಳೆ ನಾಡ್ದ 2-3 ದಿನ ಮಾಡ್ತಾನ್ರಲ್ಲ.
ಹಾಂ, ಹ್ಞೂ ರೀ.
ಹಾಂ, ಇದು 26ಕ್ಕೆ ಬಂದ್ರೆ 26 ಸರವಾಡಕ್ಕೆ ಯಾವಾಗ ಹೋಗ್ತಾರೆ? ಸಂಜೆ ಹೋಗ್ತಾರನ್ರಿ?
ಹಾಂ, ಸಾರವಾಡ ಮಧ್ಯಾಹ್ನ ರೀ ನಾಳೆ ರೀ.
ನಾಳೆ.
ಇವತ್ತು 25 ರೀ, ನಾಳೆ 26.
ಹಾಂ, 26 ಅಂದ್ರೆ ಸರವಾಡ ಒಂದು ಮಾಡ್ಕೊಂಡು ಬರ್ತೀನಿ ರೀ. ಬಿಜಾರ್ಗೆ ಹೋಗೋಣ, ಅವಾಗ ಒಂದು ಮಾಡ್ತೀನಿ ರೀ.
ಹಾಂ ಹ್ಞೂ.
ಅವ್ರನ್ನ ಮುಂದೆ ಟೈಮ್ ಸಿಕ್ತಂದ್ರೆ ನಾ ಹಂಗೆ ಮುಂದೆ ಗಾಡಿ ತೊಗೊಂಡು ಬರಕ್ಕೆ ಬರತ್ತೆ.
ಹಾಂ ಹಾಂ ಹ್ಞೂ ರೀ. ಸೈಕಲ್ ಮೋಟ್ರ್ ತೊಗೊಂಬಂದ್ರೆ ನಾ ಸೈಕಲ್ ಮೋಟ್ರ್ ತೊಗೋತೇನೆ ರೀ, ನೀವು ಇದು ಮಾಡಕತ್ರಿ.
ಹಾಂ. ಹ್ಞೂ. ಮಣ್ಣು ತೋರ್ನು.
ಹ್ಞೂ ರೀ.
ಏನಂದ್ರತ್ರಿ?
ಏನು ಇದ್ದದ್ದು ಹೇಳ್ರಿ ಅಂದ್ರೆ ರೀ, ಏನು ಖರ್ಚಿದ್ದದ್ದು ಹೇಳ್ರಿ ಅಂದ್ರೆ.
ಹಾಂ. ಹಾಂ. ಅದು 6ನೇ ತಾರೀಕು ಒಂದು ಕಾರ್ಯಕ್ರಮ ಬಂದೈತೆ ರೀ ಅದು.
ಹಾಂ, ಅದನ್ನು ಮುಂದ್ರಲ್ಲೇ ಅದು ಇದು.
ಹ್ಞೂ. ಎಲ್ಲ ಸೌಡಸ್ ಏನು ರೀ ಈಗ?
ಹ್ಞೂ ರೀ, ಹ್ಞೂ ರೀ. ನಿನ್ನೆ ಇಲ್ಲಿ ಇವ್ರು ಬಂದಿದ್ರೇನು ರೀ ಮಂಜರಿಗೆ ಅವ್ರದ್ದು ಮನೆ ಶಾಂತಿ ಏನೋ ಮಾಡ್ತೀರಿ ಮಂಜರಿ ಶಾಪನ.
ಹೆಣ್ಮಕ್ಳು ಬಂದಿರಿ?
ಹ್ಞೂ, ಅವ್ರೇನು ಹಿಂಗಿದು ಅದು ಮಾಡಿಲ್ಲ ಬಿಡ್ರಿ ಅಂತ.
ಇಲ್ಲ, ಮನೆ ಅವ್ರ ಸ್ವಂತ ಇರತ್ತೆ ರೀ, ಏನು ಮಾಡಕ್ಕೆ ಬರಂಗಿಲ್ಲ.
ಹಾಂ, ಸ್ವಂತ. ಹ್ಞೂ ರೀ. ಇದು ಸಾರು ಜನಕ್ಕೆ ಐತಿ ರೀ.
ಹ್ಞೂ. ಈಗ ಸಂಡೂರದಿಂದ ಒಬ್ರು ಬರ್ಲಾತ್ತಾರ ರೀ.
ಹ್ಞೂ ರೀ.
ನಮ್ಮ ಇದು ಹುಚ್ಚಪ್ಪಂದು ಇದ್ರದ್ದು.
ಇಲ್ಲಿಗೆ ಇದು ಮಾಡಕ್ರಿ.
ಹಾಂ, ಎಲ್ಲ ಹೇಳೀನಿ ರೀ. ಇವಂದು ನಿಡು ದುಂಡಪ್ಪಂದು ಎಲ್ಲ
ದುಂಡಪ್ಪಂದ್ರೆ ನಮ್ಮ ಕಾಕಾರ್ದಂತವ್ರಿ, ಕಲ್ಲೋಳಪ್ಪಂದ್ರೆ.
ಅದೇ ಎಲ್ಲ ಬತ್ರಿ, ಎಲ್ಲ ಒಟ್ಟು ಏಕ ಹಾಕಿ ಬಿಡೋದ್ರಿ ಒಟ್ಟು.
ಹ್ಞೂ ರೀ, ಹ್ಞೂ. ಕಲ್ಲೋಳಪ್ಪ ಹನುಮಂತಪ್ಪ ಗವಾರಿ ಅತ್ನ ಅದು ಇದು
ಹಾಂ. ಎಲ್ಲ ಪೂರ ಏಕ.
ಬರ್ದು ಕೊಡ್ಲೇನ್ರಿ ಆದ್ರೆ.
ಎಲ್ಲ ಅವರೇ ಬರ್ತಾರೆ, ಒಂದಿನ ಪೂರ ಇಲ್ಲೇ ಇರ್ತಾರೆ ರೀ.
ಹ್ಞೂ ಹ್ಞೂ ರೀ.
ಅದೇನು ವ್ಯವಸ್ಥೆ ಮಾಡೋರು ಅವರು ನಿಮ್ಮ ಪೈಕಿನ ಅದಾರ ಅವ್ರು.
ಮಾಡ್ರಿ. ಹ್ಞೂ ಹ್ಞೂ ರೀ, ಆಯ್ತು.
ಅವೆಲ್ಲ ಮಾಡಿ ಎಲ್ಲ ಮಂದಿ ಇದನ್ನು ಬರತ್ತೆ ರೀ.
ಹ್ಞೂ
ಒಂದು ಐದಾರು ಮಂದಿ ಇರ್ತಾರೆ ರೀ
ಹ್ಞೂ. ಈಗ ಅದೇ ಮನೆಗೆ ಬರ್ಬೇಕತ್ ನಿಮ್ಮ ಕಡೆನೇ ಬರತ್ತೀನಿ ರೀ ಈಗ.
ಅವರು.
ಮತ್ತೆ
ಅದು ನಾಳೆ ಅಂದ್ರೆ ನಾಳೆ ಒಂದಿನ ಮಾಡ್ತೀನಿ ರೀ.
ಹ್ಞೂ ರೀ.
ಮಾಡಿ ಬಿಡೋಣ ರೀ, ಆತಿಲ್ಲ ರೀ.
ಹ್ಞೂ
ನಾಳೆ ಅಲ್ಲಿ ಸರವಾಡಕ್ಕೆ ಹೋಗಿ ಮಾಡೋಣ ರೀ.
ಹ್ಞೂ ರೀ.
ನಾಳೆ ಬರ್ತೀನಿ ತಗೋರಿ, ನಾಳೆ ಒಂದಿನ ಗೊತ್ತಾಗತ್ತೆ ಅವ್ರಿಗೆ.
ಹಾಂ ಹ್ಞೂ ರೀ.
ನಾಡ್ದು ಎಲ್ಲೆಲ್ಲಿ ಹೋಗ್ತಾರಲ್ಲ ಅಲ್ಲಿ ಬಂದು ಬಂದು ಹೋಗ್ಲಾಕ ಬರತ್ತೆ ರೀ.
ಹಾಂ ಹ್ಞೂ ರೀ.
ಹೋಗೋದು ಬರೋದು ಮಾಡ್ಲಕ್ಕ ಬರತ್ತೆ.
ಹ್ಞೂ ರೀ. ಬಿಜಾಪುರ ಇಲ್ಲಿ ಬೇಕ್ರಲ್ಲ, ಈ ಕಡೆ ಬೇಕ್ರಿ, ಈ ಕಡೆ ಬೇಕ್ರಿ.
ಇಲ್ಲಿ ಬೇಕಲ್ಲ ಮನ್ಯಾಗ ನೋಡಿ. ಹಾಂ.
ಇಂಥ ಮುಂದಕ್ಕೆ ಹೋದಂಗೆ ರೀ ಅಂತ ಹೋಗುಣ್ರಿ ಅಂತ ಕಡೆ.
ಹ್ಞೂ. ಅದ ರೀ.
ಇದ್ರಾಗದು ಭಾಳ ಚಂದ ಮಾಡ್ತಾರೆ ರೀ ಉಮ್ದ್ಯಾಗ ರೀ. ಅಲ್ಲೇ ಉಮ್ದ್ಯಾಗ ಅವು ಅಂದ್ರೆ ಅವರು ಅಲ್ಲೇದೇನು ಮಲ್ಕಾರ್ಸಿದ್ದ ಪೂಜಾರ್ತಿ ಅವರು ಅನ್ನ ಪ್ರಸಾದ ಕೊಡ್ತಾರೆ ರೀ.
ಮದಿ ಹೋಗಿನ್ ಬಿಡ್ರಿ, ದೂರ. ಹ್ಞೂ.
ಅವ್ರ ಇಟ್ಕೊಂಡು ಒಂದು ದಿವ್ಸ ದಿಂಡಿ ಇಟ್ಕೊಂಡು ಮರು ದಿವ್ಸ ಹಚ್ಕೊಡ್ತಾರೆ. ಅಲ್ಲೇ ಮುಖ ಮಕ್ಕತ್ರಿ.
ಇದೊಂದು ಇದು ಕಟ್ಟೋದೈತಿ ಬರ್ರಿ ನೀವು 2-3 ದಿನದಾಗ. ಇನ್ನು ಎಲ್ಲ ಮತ್ತೆ ಮುಂದೆ ಬೀಳತ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇಟ್ಟಂಗಿ ತರ್ಲಕ್ಕೆ ಹೋಗ್ಬೇಕಾಯ್ತು ರೀ ಬಬ್ಲು.
ನಿಮ್ದು ಏನು ಚಾಲೂ ಐತೇನು ರೀ ಕೆಲಸ ಇಲ್ಲಿ?
ಹಾಂ ರೀ, ಒಟ್ಟು ಒಂದು ದಿನಾಗ ಒಂದು ಇದು ವಾರ ಆಯ್ತು.
ಇದು ಆಟ ಅಲ್ಲಿ ಇದೊಂದು ಕಾರ್ತಿಕ್ ಒಂದಿಟ್ಟು ಇದು ಮುಗಿಲ್ರಿ, ಮಾಡೋಣ್ರಿ. ನಮ್ಮ ಅದೇನು ಕಟ್ಟುದು ಅದು ಇದ್ರೆ ನಮ್ಮ ಇವ್ರು ದಿಲೀಪ್ ಮಾಮ
ಹಾಂ.
ಮಾತಾಡೋದು ಮಾತಾಡ್ತಾರೆ ಮುತ್ಯಾರ.
ಹಂಗೈತ್ರಿ, ಮಾತಾಡತ್ರಿ ಮಾತಾಡತ್ರಿ.
ಹ್ಞೂ, ನಂಬರ್ ಐತ್ರಿ.
ಆಯ್ತಂದ್ರೆ
ಹ್ಞೂ
ಬಂದ್ ಮಾಡ್ತೀನಿ.
ಹ್ಞೂ
ಬಂದ್ ಮಾಡ್ತೀನಿ.
ಹ್ಞೂ.